ಅನ್ನ ಮಾರತ್ತೀರ್ ನೀವ.
Living life every day, late at night, not okay. All I want, and I pray, all I need are some better days.
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಆ ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತ ಆಕ್ಚುಲಿ <clears throat> ಏನಪ್ಪಾ ಅಂದ್ರೆ ಆ, gaurihunnime. ಸೊ gaurihunnime ದಿನ ನಾವು ಹೆಂಗ್ ಆಚರಣೆ ಮಾಡಿದ್ವಿ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ನಮ್ಮಲ್ಲಿ ಆಚರಣೆ ಯಾವ ರೀತಿ ಇತ್ತು, ಹಾಗೆ ನಾವು ಏನ್ ಮಾಡಿದ್ವಿ ಅನ್ನೋದನ್ನ ನಿಮ್ಗೆ ಗೊತ್ತ ಮಾಡಿಸ್ತೀನಿ. ಮೊದಲನೇದಾಗಿ ಅಂದ್ರೆ ನನಗೆ ಬೆಳಗ್ಗೆ ಹೊತ್ತು ಇವು ಪಕ್ಷಿ ನೋಡ್ರಿ ಎಷ್ಟು ಚಂದ ಚೂ ಚೂ ಅಂತ ಹೇಳಿ ಗಾರ್ಡನ್ ತುಂಬಾ ಅಡ್ಡಾಡ್ತಿರ್ತಾವ್ರಿ. ಅವಕ್ಕೂ ಸೌಂಡು ನೆಕ್ಸ್ಟ್ ಈ ರೀತಿಯ ಸ ಕಾಮ್ ವಾತಾವರಣ ಇರುತ್ತಲ್ಲ, ನಂಗೆ ಭಾಳ ಇಷ್ಟ ಆಕೇತಿ. ಆಲ್ಮೋಸ್ಟ್ ನೀವು ನಾ ಬೆಳಗ್ಗೆ ಎದ್ದು ಎಲ್ಲಾ ಕೆಲಸ ಮುಗಿದ್ಮೇಲೂ ಕೂಡ ಹೆಣ್ಮಕ್ಳು ಅಟ್ಲೀಸ್ಟ್ ಬಾಲ್ಕನಿಯರಾಗ್ಲಿ ಅಥವಾ ಮೇಲೆ ಟೆರಸ್ ಆಗ್ಲಿ ಸ್ವಲ್ಪ ಅಡ್ಡಾಡ್ ಬರ್ರಿ ಒಂದ್ ಹತ್ತು ನಿಮಿಷ. ಅಷ್ಟರಲ್ಲೇ ನಿಮ್ಗೆ ಎಷ್ಟೋ ಚೇಂಜಸ್ ಕಾಣಿಸುತ್ತ. ಅದಕ್ಕೆ ಬೆಳಗ್ಗೆ ಎದ್ದು ನಾನು ಈ ರೀತಿಯಾಗಿ ಸ್ವಲ್ಪ ಮನೆಯಿಂದ ಹೊರಗೆ ನಿಂತ್ರೆ ನನ್ಗೆ ಎಷ್ಟು ಖುಷಿ ಆಗತ್ತ. ಹಾಗೆ ನನ್ಗೆ ಮಧ್ಯಾಹ್ನ ಅಂದ್ರೆ ಅಡಿಗೆಗೆ ಆ ಮಡಿಕೆ ಮೊಳಕೆ ಬರ್ಸಿರುವಂತ ಮಡಿಕೆ ಕಾಳು ಹಾಗೆ ಡೊಣ್ ಮೆಣಸಿನ್ಕಾಯಿ ಪಲ್ಯ ಮಾಡಿರಾಯ್ತು ಅಂತ ಹೇಳಿ ಅವನ್ನ ಎತ್ತಿಟ್ಕೊಂಡಿದ್ದೇನೆ ರೀ. ಆ ಅದಾದ್ಮೇಲೆ ನಮ್ಮ ಮಮ್ಮಿ ಮನೆಗೆ ಹೋದೆ. ಯಾಕಂದ್ರೆ ಆ ನಾವು gaurihunnime ದಿನ ಏನಿರುತ್ತೆ, ಹಿರಿಯರ ಹಬ್ಬ ಮಾಡೋದು ಕೆಲವ್ರ ಮನೆಯಲ್ಲಿ ರೂಢಿ ಇರತ್ತೆ. ನಮ್ಮ ಮನೆಯಲ್ಲಿ ಇಲ್ಲ, ಗಂಡನ ಮನೆಯಲ್ಲಿ ನಮ್ಮ ಅತ್ತೆಯವ್ರು ಮಾಡಿಲ್ಲ, ಯಾವ ಕಾರಣಕ್ಕೆ ಅನ್ನೋದು ಗೊತ್ತಿಲ್ಲ ನನ್ಗ. ಆದ್ರ ಮುಂಚಿನ ರೂಢ ಇಲ್ಲ, ಮಾಡಿಲ್ಲ ಅನ್ಕೊಂಡ್ ಅದನ್ನ ನಾ ಈ ವರ್ಷ ಅದು ನಾನಾದ್ರೂ ಬಂದ ಸೊಸೆಯಾಗಿ ಬಂದಾಗಿಂದ ನಾ ಮಾಡ್ತಾ ಇಲ್ಲ. ನಮ್ಮ ಮಮ್ಮಿ ಮನೆಯಲ್ಲೇ ಮಾಡಿರ್ತಾರೆ. ಸೊ ವರ್ಷನ ಅಲ್ಲೇ ಹೋಗಿ ಆ ಊಟಕ್ಕೆ ಊಟಕ್ಕೆ ಕರೆದಿರ್ತಾರೆ. ಸೊ ಹೋಗಿ ಊಟ ಮಾಡಿ ಬಂದಿರ್ತೀನಿ. ನಮ್ಮ ಗುಂಡು ಮರಿ ನೋಡ್ರಿಪ್ಪ, ಇವ ಕೈಯಾಗ ಸೌಟ್ ಹಿಡ್ಕೊಂಡಾನ. ಸೌಟ್ ಹಿಡ್ಕೊಂಡ ಅವ್ರ ಅವ್ವ ಅವ್ರ ಅಕ್ಕಗ ತಿನ್ನ ತಿನ್ನ ಅಂತ ಹೇಳಿ ಗಂಟು ಬಿದ್ದಾನ. ಈ ಚಟಿಮ್ಯಾ ತಾನ ನೆಟ್ಗ ತಿನ್ನೋದಿಲ್ಲ, ಅವಳಿಗರ ಅಷ್ಟು ಗೋಳ್ ಹೊಯ್ಕೋತಾನ್ರಿ. ಈಕಿ ನೋಡ್ರದ ಇನ್ನ ಊಟನ ಮುಗ್ಸಿಲ್ರಿ. ಈಕಿ ಟಿವಿ ನೋಡ್ಕೊಂತ, ಈಕಿ ಕಾರ್ಟೂನ್ ನೋಡ್ಕೊಂತ ತಿನ್ನಾಕತ್ತಾಳ ಈಕಿ. ನಮ್ಗೆ ಬಿಸಿ ಬಿಸಿಯಾಗಿ ದಾಲ್ ವಡಿ, ಅದು ಸಬ್ಬಸ್ಗಿ ದಾಲ್ ವಡಿ ಮಾಡ್ತಾ ಇದ್ಲು ರೀ ನಮ್ಮ ಪೂಜಾ. ಚಲೋ ಆಗಿದ್ದು ರೀ, ಟೇಸ್ಟ್ ಆಗಿದ್ದು. ಸೊ ಸಬ್ಬಸ್ಗಿ ಕೊತ್ತಂಬರಿ ಅಟ್ ಜಾಸ್ತಿ ಹಾಕಿದ್ಲ, ಟೇಸ್ಟ್ ಮಾತ್ರ ಸೂಪರ್ ಅನಿಸ್ತು. ಹಾಗೆ ಮಧ್ಯಾಹ್ನಕ್ಕಂತೇಳಿ ಅಡಿಗೆಗೆ ಬದ್ನೆಕಾಯಿ ಪಲ್ಯ ಕೋಸಂಬರಿ ಮಾಡಿತ್ತು, ಹಾಗೆ ವಡಿ, ಹಾಗೆ ಹೋಳ್ಗಿನೂ ಕೂಡ ಮಾಡಿತ್ತರೀಪ. ಬರ್ರಿ, ಹೆಂಗ ನೀವು ಊಟ ಯಾವ ರೀತಿಯಾಗಿ ಮಾಡಿದ್ರೆ ಅವತ್ತ ನಿಮ್ ಮನ್ಯಾಗ ಅಡಿಗೆ ಏನಿತ್ತು ಅನ್ನೋದನ್ನ ಬರ್ದ ಹಾಕ್ರಿ. ಕೆಲವ್ರು ಹಿರಿಯರ ಹಬ್ಬದ ದಿವಸ ಅವ್ರು ಇಷ್ಟಪಡುವಂತಹ ಅದು ಒಂದು ಈ ರೀತಿಯಾದ ಚ- ಚಟ ಇರತ್ತೆ ಅವ್ರಿಗೆ, ಒಂದು ಬೀಡಿದು ಅದ್ ಅಥವಾ ಅಂತ ಬಾಟಲ್ಸು. ಸೊ ಕೆಲವ್ರು ಅದ್ನು ಇಟ್ಟು ಪೂಜೆ ಮಾಡ್ತಾರೆ. ದಯವಿಟ್ಟು ಆ ರೀತಿಯಾಗಿ ಮಾಡ್ಬೇಡ್ರಿ, ಅದು ಅರಿಷ್ಟ, ಅದು ಆ ಥರ ಮಾಡ್ಬಾರ್ದು. ಪೂಜೆ ಅಂದ್ರೆ ಅವ್ರನ್ನೂ ಕೂಡ ನಾವು ನಾರ್ಮಲ್ ಆಗಿ ಪೂಜೆ ಮಾಡ್ಬೇಕು, ಅಂದ್ರೇನೆ ಅದು ಒಳ್ಳೇದು. ಈ ರೀತಿಯಾಗ ಅಂಥವ್ ಇಂಥವ್ ಇಟ್ಟು ಕೆಸ ಪೂಜೆ ಮಾಡೋದು ಮಾಡ್ಬೇಡ್ರಿ. ಆ ಕೆಲವ್ರು ಮಾಡ್ತಾರ ಆ ಥರ, ಸೊ ಮಾಡ್ಲಿಕ್ಕೆ ಹೋಗ್ಬೇಡಿ. ನೋಡಿ ನಮ್ಮ ಸೊಸಿ ಮುದ್ದುಗೆ ಅವ್ರು ಯಾರೋ ರೊಕ್ಕ ಕೊಟ್ಟಾರ, ಅವನ್ನ ಹೆಂಗ ಕೂಡಿಸಿಟ್ಕೊಂಡಾಳ ನೋಡ್ರಿ. ಅದು ಕ್ಲಿಪ್ ಬಾಕ್ಸ್ ಹಾಕಿ ತೆಗೆದಿಟ್ಕೊಂಡಾಳ. ಮಧ್ಯಾಹ್ನ ಅದೆಲ್ಲ ಮುಗಿಸ್ಕೊಂಡು ಇವತ್ತು gaurihunnime ಅಂದ್ಮೇಲೆ ನಾನು ಸಕ್ರೆ ಆರತಿ ತಗೋಬೇಕಲ್ರಿಪ್ಪ. ಹಿಂಗಾಗಿ ಸಕ್ರೆ ಆರತಿ ತಗೊಳಕ್ ಅಂತ ಹೇಳಿ ಮಾರ್ಕೆಟಿಗೆ ಹೊಂಟೆ.
ಮಾರ್ಕೆಟು ಅಲ್ಲೇ ಆಗತ್ತಲ್ಲ ನಮ್ದು ಸಮೀಪ ಇರತ್ತ. ಸೊ ಮಾರ್ಕೆಟಿಗೆ ಹೋಗಿದ್ದೆ, ಎಲ್ಲಾನು ಎಷ್ಟು ಚಂದ ಇದ್ದು ಅಂದ್ರೆ ಕಲರ್ ಕಲರ್ ಆಗಿದ್ದು. ವೈಟ್ ಕಲರ್ಸು ಜಾಸ್ತಿನ ಯೂಸ್ ಇಟ್ಟಿರ್ತಾರ, ಅಥವಾ ಯೆಲ್ಲೋ ಆರೆಂಜ್. ನಾ ಕಲರ್ಸನ್ನ ಭಾಳ ಚೂಸಿಯಾಗಿ ತೊಗೊಂಡಿರ್ತೀನಿ, ಹೆಚ್ಚಾಂಚು ವೈಟ್ ತೊಗೊಂಡಿರ್ತೀನಿ. ಸ್ವಲ್ಪ ಕಲರ್ಫುಲ್ ಆಗ್ಲಿ ಅಂತೇಳಿ ಗ್ರೀನ್ ತೊಗೊಂಡಿರ್ತೀನಿ, ಚಾಕ್ಲೇಟ್ ತೊಗೊಂಡಿರ್ತೀನಿ. ಬಸವಣ್ಣ ಅಂತೂ ಮಸ್ತ್ ಆಗಿತ್ತು ರೀ ಇದು. ಇಷ್ಟ್ರೊಳಗೆ ಅಂದ್ರೆ ಅದೊಂದ ಬಸವಣ್ಣ ಅಚ್ಚಿತ್ತು, ನಂಗೆ ಭಾಳ ಇಷ್ಟ ಆಯ್ತು. ಸೊ ಅದನ್ನು ತೊಗೊಂಡೆ ರೀ ನಾನು, ಬಸವಣ್ಣನ ಅಚ್ಚು ತೊಗೊಂಡೆ. ಹಾಗೆ ಆರತಿ ಅಂತ ಹೇಳಿ ಇರ್ತಾವಲ್ರಿ, ಇದು ಚೌಕ್ ಚೌಕ್ ಇದ್ದದ್ದು, ಅದನ್ನಂತೂ ಬಿಡಬಾರ್ದು, ತಗೊಳ್ಬೇಕು. ಈ ರೀತಿಯ ತೇರಿದ್ದು, ಸೊ ಈ ತೇರು ಅದನ್ನ ಎಲ್ಲ ಕೂಡ ನಾನು ತಗೊಂಡೆ ರೀ. ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಕೆಲವರು ಆ ಸಕ್ರಿ ಆರತಿನ ಆ ಅಕ್ಕಪಕ್ಕದಲ್ಲಿರುವಂತ ದೇವಸ್ಥಾನಗಳನ್ನು ತಗೊಂಡ್ ಹೋಗ್ತಾರೆ. ನಮ್ಮ ಓಣ್ಯಾಗ ಆಲ್ಮೋಸ್ಟ್ ಯಾರು ಬರೋದಿಲ್ರಿ ಅವತ್ತು, ಮನ್ಯಾಗ ಎಲ್ಲಾರು ಆರತಿ ಮಾಡಿರ್ತಾರ. ಹಿಂಗಾಗಿ ನಾ ಒಬ್ಳೆ ಏನ್ ಹೋಗೋದಂತ ಹೋಗ್ಲಿಲ್ಲ. ಆದ್ರೆ ನಿಂತಲ್ಲೇ ಸ್ನಾ ಇದನ್ ಮಾಡ್ಬಿಟ್ಟೆ, ಆರತಿ ಮಾಡಿದೆ. ಸಕ್ರೆ ಆರತಿನ ಈ ರೀತಿಯಾಗಿ ತಾಟ್ನಲ್ಲಿ ಎಲ್ಲ ಹೊಂದಿಸಿಟ್ಟುಕೊಂಡು ಆ ಅಲಂಕಾರ ಎಲ್ಲ ಮಾಡ್ಕೊಂಡು ಮೊದಲೇದಾಗಿ ಜಗಲಿಗೆ ಎಲ್ಲಾ ದೇವರಿಗೂ ಆರತಿನ ಮಾಡ್ಬೇಕ್ರಿ. ಮನೆ ದೇವರಿಗೆ ಆರತಿ ಮಾಡ್ಲೇಬೇಕು. ಅಂದ್ರೆ ಮನೆ ದೇವರು <clears throat> ನಾವು ಏನು ಮಾಡ್ತೀವಿ, ಯಾವ್ದೋ ದೇವ್ರಿಗೆ ನಡ್ಕೋತೀವಿ ಅಂದ್ರೆ ಮನೆ ದೇವ್ರಿಗೆ ನಡ್ಕೊಳ್ಳೋದನ್ನ ಮಾತ್ರ ಬಿಡಬಾರ್ದ್ರಿ. ವರ್ಷಕ್ಕೊಮ್ಮೆ ಹೋ ಆದ್ರೂ ಆ ಕ್ಷೇತ್ರಕ್ಕೆ ಹೋಗಿ ದರ್ಶನ ತಗೊಂಬರೋದ್ ಮಾತ್ರ ಬಿಡಬಾರ್ದು. ಅಂದ್ರೆ ಕೆಲವ್ರು ಬ್ಯುಸಿ ಇರ್ತಾರೆ, ಆ ಶೆಡ್ಯೂಲ್ ಒಳಗು ಒಂದ್ ವರ್ಷಕ್ಕೊಮ್ಮೆ ಹೋಗ್ರಿ. ಇಲ್ಲಪ್ಪ ನಿಮ್ಗೆ ಟೈಮ್ ಇತ್ತಂದ್ರೆ ವರ್ಷದಲ್ಲಿ ಎಷ್ಟು ಸಾರಿ ಬೇಕಾದ್ರೂ ನೀವು ಹೋಗ್ ಬರ್ಬಹುದು. ನಾನು ದೇವ್ರ ಮುಂದೆ ನಮ್ದು ಮನೆ ದೇವರು ರೇವಣ ಸಿದ್ದೇಶ್ವರ, ಹಿಂಗಾಗಿ ರೇವಣ ಸಿದ್ಧಗೆ ಎಲ್ಲ ಚಂದಂಗ ಆರತಿ ಮಾಡಿದೆ. ಆಮೇಲೆ ಹೊಚ್ಚಲಕ್ಕೂ ಆರತಿ ಮಾಡ್ತಾರ. ಇನ್ ಕೆಲವ್ರ ಮನ್ಯಾಗ ಈ ರೀತಿ ಆ ಒಳಕಲ್ಲು ಹಾಗೆ ಆ ಇದು ಬಿಸುಕಲ್ಲಿದ್ರೆ ಅದಕ್ಕೂ ಕೂಡ ಆರತಿ ಮಾಡ್ತಾರ. ನಮ್ಮ ಮನ್ಯಾಗ ಬಿಸುಕಲ್ಲು ಒಳಕಲ್ಲು ಇಲ್ಲ ರೀ. ಆ ಇದ್ದಿದ್ದು ಸ್ವಲ್ಪ ಮುಕ್ಕಾಗ್ಬಿಟ್ಟಾವ, ಹಿಂಗಾಗಿ ಅದನ್ನ ಪೂಜೆ ಮಾಡೋಕ ಆಗೋದಿಲ್ಲ. ನಾಳೆ ನನ್ ಮಗನ್ ಲಗ್ನದಾಗ ಒಳಕಲ್ಲು ಮತ್ತ ಬಿಸುಕಲ್ಲ ತಗೋತೇನ್ರಿ. ಇವಾಗ ಏನ್ ಅವಶ್ಯ ಇಲ್ಲ, ಅದು ತಗೊಳೋದು ಬೇಡ ಅಂತ ಹೇಳಿ ನಾ ತಗೊಂಡಿಲ್ಲ. ಹಾಗೆ ಬಸವನಿಗೂ ಆರತಿ ಮಾಡಿದೆ, ಚಂದ್ರಗೂ ಆರತಿ ಮಾಡಿದೆ. ನೀವು ಆಚರಣೆ ಹೆಂಗ್ ಮಾಡಿದ್ರಿ ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ಬರ್ದ್ ಹಾಕ್ರಿ. ನನ್ ಚಾನಲ್ ಫಸ್ಟ್ ಟೈಮ್ ಯಾರು ನೋಡಾಕ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ. ಹಾಗೆ ಆ ಅನಿಸಿಕೆಗಳನ್ನ ನೀವು ಕಮೆಂಟ್ ಸೆಕ್ಷನ್ದಾಗ ಬರ್ದ್ ಹಾಕೋದನ್ನ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. Thank you.